ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ನನ್ನ ಚಾನೆಲ್ಗೂ ಮತ್ತು ನನ್ನ ಮನೆಗೂ ಸ್ವಾಗತ. ಇವತ್ತು ನಾನು ನಿಮ್ಮನ್ನು ನಮ್ಮ ಮನೆಗೆ welcome ಮಾಡ್ತಾ ಇದ್ದೀನಿ. ಇವತ್ತು hometour ಮಾಡೋಣ, ಅದು ಇದು ಅಂತ ಏನು ಹೇಳಿದೆ, ಬನ್ನಿ ಹೋಮ್ ಟೂರ್ನ ಸ್ಟಾರ್ಟ್ ಮಾಡೋಣ. ಇದು ನಮ್ಮ ಮನೆ, ನಮ್ಮ ಮನೆ ಹೊರಗಡೆ ಇಷ್ಟೇ ಇರೋದು ಜಾಗ, ಅಂಗಳ. ಇದು ಬಾಡಿಗೆ ಮನೆ, ಮತ್ತು ಆ ಕಡೆ ಒಂದು ಮನೆ ಇದೆ. ಬಲಗಡೆ ಮನ್ ನಮ್ಮ ಮನೆಯ ಬಲಗಡೆ ಒಂದು ಮನೆ ಇದೆ, ಪುಟ್ಟ ಮನೆ. ಈ ಪುಟ್ಟ ಮನೆಯ ಹೋಮ್ ಟೂರ್ಗೆ ನಿಮಗೆ ಸ್ವಾಗತ ಮಾಡ್ತೀನಿ ಮತ್ತೊಮ್ಮೆ. ಬನ್ನಿ ಎಲ್ಲರೂ ಮನೆ ನೋಡೋಣ. ಇವತ್ತು ನನ್ನ ಮನೇನ ನಿಮಗೆ ತೋರಿಸ್ತೀನಿ. ಆಮೇಲೆ ಈ ಕಡೆ ಏನು ಭಾಗ ನೋಡ್ತಾ ಇದ್ದೀವಲ್ಲ, ಇದು ನಾವು ರೋಡ್ ಸೈಡ್ ಇರೋ ಒಪ್ ಗೇಟ್, ಅಲ್ಲಿಂದ ನಾವು ಒಳಗಡೆ ಬರ್ತೀವಿ. ಫಸ್ಟಿಗೆ ಇರೋದು ಓನರ್ ಅವ್ರದ್ದು ಮನೆ. ನೋಡಿ, ಮನೆ ಒಳಗಡೆ ಎಂಟ್ರ್ ಆದ ತಕ್ಷಣ ಈ ಥರ ಒಂದು ಹಾಲ್ ಬರುತ್ತೆ. ರಂಗೋಲಿ ಎಲ್ಲ ಹಾಕಿ ನಿಮ್ಮನ್ನು welcome ಮಾಡ್ಕೊಳ್ಳೋಕ್ಕೆ ರೆಡಿ ಕಾಯ್ತಾ ಇದ್ದೀನಿ. ಆ ಹೊಸ್ತಲ ಮುಂದೆ ಹಬ್ಬಗಳಲ್ಲಿ ನಾವು ಅವಾಗವಾಗ ರಂಗೋಲಿನ ಹಾಕ್ತೀವಲ್ವ, ಆ ರಂಗೋಲಿ ಕೆಲವು ಪಿಕ್ಸ್ ಇದ್ವು, ಅದಕ್ಕೆ ನಿಮಗೂ ತೋರಿಸೋಣ ಅಂತ ಇದೇ ವಿಡಿಯೋದಲ್ಲಿ ಆ್ಯಡ್ ಮಾಡಿದ್ದೀನಿ. ಹಬ್ಬಗಳಲ್ಲಿ ಈ ರೀತಿ ರಂಗೋಲಿಗಳನ್ನ ಹಾಕ್ತಾ ಇರ್ತೀನಿ. ನೋಡಿ, ಇದು ಸಂಕ್ರಾಂತಿಲಿ ಹಾಕಿದ್ದು. ಬನ್ನಿ ಹೋಗೋಣ. ಹಾಲ್ಗೆ ಎಂಟ್ರಾದ ತಕ್ಷಣ ಎದುರುಗಡೆ ಒಂದು ದೇವಾನ ಸೆಟ್ ಹಾಕಿದ್ದೀವಿ. ಮತ್ತು ಸಾಮಾನ್ಯವಾಗಿ ಎಲ್ಲರ ಮನೇಲಿರೋ ಹಾಗೆ ಗಡಿಯಾರ ಹಾಕಿದ್ದೀನಿ. ಈ ಮನೆಯಲ್ಲಿ ಮೇನಾಗಿರೋದು ಇದು ಒಂದು ವಾಲ್ ಡೆಕೋರ್ ಪೀಸ್. ಇದನ್ನು ನಾನೇ ಮಾಡಿದ್ದು. ವುಡನ್ ಅಲ್ಲ, ಸಾರಿ, ಅದು ಯಾವುದೋ ಸೋಲಾರ್ ವುಡ್ ಅಂತ ಬರುತ್ತೆ, ಅದರಿಂದ ಮಾಡಿದ್ದೆ, ನಾನೇ ಮಾಡಿದ್ದು ಅದು. ಇದು ನಾನು ಅಂಗಡೀಲಿ ತೊಗೊಂಬಂದಿದ್ದು. ತುಂಬ ಯೂನಿಕ್ ಆಗಿರೋ ಅಂಥ ಒಂದು ಫೋಟೋ ಇದು. ನನಗಿದು ನೋಡಿದ ತಕ್ಷಣ ತುಂಬ ಇಷ್ಟ ಆಯಿತು, ತೊಗೊಂಡು ಬಂದೆ. ಇದನ್ನು ಯಾವುದರಿಂದ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಆಮೇಲೆ ಇದು ಒಂದು ಹಾಲಲ್ಲಿ ಈ ಥರ ಎಂಟ್ರಾದ ತಕ್ಷಣ ಬಲಗಡೆ ನಮಗೆ ಸಿಗತ್ತೆ ಒಂದು ಟಿ ವಿ, ಆಮೇಲೆ ಮಕ್ಕಳ ಬುಕ್ ರ್ಯಾಕ್. ಈ ಕಡೆ ಎಡಗಡೆ ಅಡುಗೆ ಮನೆ ಇದೆ. ಅಡುಗೆ ಮನೇನ ಆಮೇಲೆ ತೋರಿಸ್ತೀನಿ. ಈಗ ಬನ್ನಿ ಬುಕ್ ರ್ಯಾಕಲ್ಲಿ ಏನೇನಿದೆ, ಹೇಗೆ ಜೋಡಿಸಿದ್ದೀನಿ ಅಂತ ಹಾಗೆ ಒಂದು ಸಿಂಪಲ್ಲಾಗಿ ತೋರಿಸ್ತೀನಿ. ಆಮೇಲೆ ಮಕ್ಕಳಿಗೆ ಹೇಳಬೇಕು ಅಂತ ಒಂದು ವೈಟ್ ಬೋರ್ಡ್ ಕೂಡ ಇಟ್ಕೊಂಡಿದ್ದೀನಿ. ಯಾವಾಗಾದರೂ ಅದರ ಮೇಲೆ ಹುಡುಗರಿಗೆ ಹೇಳ್ತಾ ಇರ್ತೀನಿ ನನ್ನ ಮಕ್ಕಳಿಗೆ.
ಆ ಕಬೋರ್ಡ್ ಮೇಲೆ ಒಂದು ಬ್ಯೂಟಿಫುಲ್ ಆಗಿರೋ ಸ್ಟಿಕ್ಕರ್ನ ಅಂಟಿಸಿದ್ದೀನಿ. ಕಾರ್ಟೂನ್ದು ಕ್ಯಾಟ್ ಇದೆ. ಅದನ್ನು ಮಕ್ಕಳು ತುಂಬ ಇಷ್ಟಪಡ್ತಾರೆ, ಹಾಗಾಗಿ ಅದನ್ನು ಒಂದು ಸ್ಟಿಕ್ ಮಾಡಿದ್ದೀನಿ ಅದ್ರ ಮೇಲೆ. ಅದು ಹೊಸ್ದಾಗಿ ಏನು ಬಂದು ಕಬೋರ್ಡಿಗೆ ಬಂದಿರಲಿಲ್ಲ, ನಾನು ಅದನ್ನು ಸ್ಟಿಕ್ ಮಾಡಿರೋದು. ಆಮೇಲೆ ಫಸ್ಟು ಇದರಲ್ಲಿ ನನಗೆ ಸಂಬಂಧಪಟ್ಟಿರೋ ವಸ್ತುಗಳನ್ನ ನಾನು ಇಟ್ಕೊಂಡಿದ್ದೀನಿ. ಎರಡನೇ ಕಬೋ ಇದರಲ್ಲಿ ಕೆಳಗಡೆ ನನ್ನ ಮಕ್ಕಳಿಗೆ ಬೇಕಾಗಿರುವಂಥ ಸ್ಟೇಷ್ನರಿ ಐಟಮ್ಸ್ನ ನಾನು ಜೋಡಿಸಿದ್ದೀನಿ. ಅದರಲ್ಲಿ ಇದು ಒಂದು ನನಗೆ ತುಂಬ ಇಷ್ಟ. ಇದು ಫ್ಯಾಬ್ರಿಕ್ ಪೇಂಟಿಂಗ್, ಮಾಡಿಲ್ಲ, ಇನ್ನು ಯೂಸ್ ಮಾಡಬೇಕು ಹೊಸದು. ಅದಾದಮೇಲೆ ಅದರಲ್ಲಿ ನನ್ನ ಮಕ್ಕಳು ನಾನು ಇಷ್ಟಪಡುವಂಥ ಒಂದು ವಸ್ತು ಅಂದರೆ ಇದು. ಇದು ಆ್ಯಕ್ಚುಲಿ ಟಿಶ್ಯೂ ಹೋಲ್ಡರು. ಇದನ್ನು ನಾನು ಒಂದು ಶಾಪಲ್ಲಿ ತೊಗೊಂಡಿದ್ದೆ. ಅದರಲ್ಲಿ ಫೋಟೋನ ಕೂಡ ಹಾಕ್ಬೋದು ಹಿಂದ್ಗಡೆಯಿಂದ. ಅದಕ್ಕೆ ನನ್ನ ಮಕ್ಕಳು ಅವ್ರ ಪಪ್ಪ ಒಂದು ಫೋಟೋ ಹಾಕ್ಕೊಂಡಿದ್ದಾರೆ. ಅಲ್ಲಿ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋನ ಇಡ್ಬೋದು. ಇದು ಕಲರು, ಡಿಸೈನು, ಆಮೇಲೆ ಟೆಡ್ಡಿ ಬೇರು ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ಲ, ಅದನ್ನು ನನ್ನ ಮಕ್ಕಳು ತುಂಬ ಇಷ್ಟಪಡ್ತಾರೆ. ಆಮೇಲೆ ಇದು ಒಂದು ಪೆನ್ ಹೋಲ್ಡರು, ಇದು ಬಂದು ವುಡನ್ದು. ಆಮೇಲೆ ಇಲ್ಲಿ ನೋಡಿ ಮೇಲೆ ಚಿಟ್ಟೆ ಥರ ಇದೆಯಲ್ಲ, ಅದು ಕ್ಲಿಪ್ಪು, ಅಲ್ಲಿ ಕೂಡ ನಾವು ಫೋಟೋನ ಹಾಕ್ಬೋದು. ಆಮೇಲೆ ಇದು ಒಂದು ಬ್ಯೂಟಿಫುಲ್ ಆಗಿರೋ ವಾಸ್, ಫ್ಲವರ್ ವಾಸ್ ಆ್ಯಕ್ಚುಲಿ ಇದು. ಇದು ಪಿಂಗಾಣಿದು. ಇದು ಒಂದು ಆ್ಯಂಟಿಕ್ ಪೀಸ್ ಥರ ಇರೋದ್ರಿಂದ ಮನೇಲಿ ಹಾಗೆ ಇಟ್ಕೊಂಡಿದ್ದೀನಿ, ಹೊರಗಡೆ ಇಟ್ಟಿಲ್ಲ. ಇದರಲ್ಲಿ ಪೇಂಟಿಂಗ್ ಬ್ರಷ್ನ ಹಾಕೋಕ್ಕೆ ಇಟ್ಟಿದ್ದೀನಿ. ನಿಮಗೆ ಈ ತ್ರೀ ಐಟಮ್ಸಲ್ಲಿ ಯಾವ್ದು ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ ಆಯಿತಾ. ಇದು ಎರಡನೇ ಕಂಪಾರ್ಟ್ಮೆಂಟು, ಅದ್ರ ಕೆಳಗೆ ಇರೋದು ಮೂರನೇ ಕಂಪಾರ್ಟ್ಮೆಂಟು. ಇಲ್ಲಿ ಎಕ್ಸ್ಟ್ರಾ ಸ್ಟೇಷ್ನರಿ ಐಟಮ್ನ ಇಟ್ಟಿದ್ದೀನಿ ಮತ್ತು ಡೆಕೋರೇಷನ್ ಐಟಮ್ಸ್ನ ಇಟ್ಟಿದ್ದೀನಿ. ತುಂಬ ಯುನಿಕ್ ಆಗಿರೋ I decorative items ಇದೆ, ಅದನ್ನು ನಾನು ನೆಕ್ಸ್ಟ್ ಲಾಗಲ್ಲಿ ನಿಮಗೆ ತೋರಿಸ್ತೀನಿ. ಆಮೇಲೆ ಇದು ಬುಕ್ ಕಬೋರ್ಡ್ಗಿರೋ ಇನ್ನೊಂದು ಸ್ಟಿಕ್ಕರ್. ಆಮೇಲೆ ಮಿಕ್ಕಿ ಮೌಸ್, ಯಾರಿಗೆ ತಾನೇ ಇಷ್ಟ ಇಲ್ಲ ಮಿಕ್ಕಿ ಮೌಸ್ ಹೇಳಿ? ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ, ಅಟ್ರಾಕ್ಟಿವ್ ಆಗಿರುತ್ತೆ. ಅಲ್ಲಿ ಬುಕ್ ತೊಗೊಳ್ಳುವಾಗ ಅದರಲ್ಲಿ ಜೋಡಿಸುವಾಗ ಅದ್ರ ಏನೋ ಒಂಥರ ಮನಸ್ಸಿಗೆ ಅವ್ರಿಗೆ ಹಿತ ಅನಿಸುತ್ತೆ ಅಂತ ಹೇಳಿ ಈ ಮೂರು ಥರದ ಕಾರ್ಟೂನ್ ಚಿತ್ರಗಳನ್ನ ನಾನು ಸ್ಟಿಕ್ಕರ್ನ ಅಲ್ಲಿ ಅಂಟಿಸಿದ್ದೀನಿ. ಹಾಗೆ ಎಡಗಡೆ ಬಂದರೆ ಒಂದು ಟೀಪಾಯಿ ಇದೆ, ಅದ್ರ ಮೇಲೆ ಮಕ್ಕಳು ಬುಕ್ಸ್ ಎಲ್ಲ ಇಡ್ತೀನಿ. ಇದು ನಂದು ಹೊಲಿಗೆ ಯಂತ್ರ ಸಿಂಗರು. ಆಮೇಲೆ ಅಲ್ಲೇ ಬುಕ್ಸು ಎಲ್ಲ ಇಟ್ಟಿರ್ತೀವಿ. ಬಳೆ ಸಿಕ್ತು, ಬಳೆ ತೋರ್ಸೋಣ ಅಂತ ನಿಮಗೆ ಕೈಯಾಗ ತೊಗೊಂಡೆ ನೋಡಿ, ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ಹಾಕ್ಕೊಂಡು ಅಲ್ಲೇ ಬಿಚ್ಚಿಟ್ಟಿದ್ದೆ ನಾನು.
ಅದಾದಮೇಲೆ ಬನ್ನಿ ಕಿಚನ್ ಒಳಗೆ ಹೋಗೋಣ. ಕಿಚನ್ ಒಳಗೆ ಹೋದ ತಕ್ಷಣ ಎಡಗಡೆ ಒಂದು ದೇವ್ರ ಜಗಲಿ ಸಿಗತ್ತೆ ನಮಗೆ. ನಾನು ಈ ಥರ ಸಿಂಪಲ್ಲಾಗಿ ಪೂಜೆ ಮಾಡ್ಕೋತೀನಿ. ಆ ಜಗಲಿ ಪಕ್ಕದಲ್ಲಿ ನಮಗೆ ಸ್ಟೋರೇಜ್ಗಾಗಿ ಸೆಲ್ಫ್ಗಳನ್ನ ಕೊಟ್ಟಿದ್ದಾರೆ, ಅದು ಕಲ್ಲಿಂದ ಮಾಡಿಸಿರೋದು. ಅಲ್ಲಿ ಮನೆಗೆ ಬೇಕಾಗಿರೋಂಥ ಸಾಮಾನುಗಳನ್ನ ಜೋಡಿಸ್ಕೊಳ್ಳೋದು ಇದ್ದೇ ಇದೆ, ಅದೇನು ನಾನು ನಿಮಗೇನು ಸ್ಪೆಷಲಾಗಿ ಹೇಳಲ್ಲ. ಜಾಗ ಕಡಿಮೆ ಇರೋದ್ರಿಂದ ನಾವು ಸ ಪಾತ್ರೆಗಳನ್ನ ಪುಟ್ಟಿಲಿ ಹಾಕಿಟ್ಕೊಂಡಿರ್ತೀವಿ. ಇದೇ ನೋಡಿ ನಮ್ಮ ಪುಟ್ಟ ಮನೆಯ ಪುಟ್ಟ ಕಿಚನ್. ಎಲ್ಲ ಸ್ಟೋರೇಜ್ನು ಹಾಗೆ ಇಟ್ಕೊಂಡಿದ್ದೀನಿ. ಈ ಕಡೆ ಬಲಗಡೆ ಬಂದರೆ ಟಾಯ್ಲೆಟ್ ಇದೆ, ವಾಷಿಂಗ್ ಮಿಷಿನ್. ಹೀಗೆ ಸಿಂಪಲಾಗಿ ಜೋಡಿಸ್ಕೊಂಡಿದ್ದೀನಿ. ಯಾಕಂದರೆ ಪುಟ್ಟದಾಗಿರೋದನ್ನು ಅಚ್ಚುಕಟ್ಟಾಗಿ ಜೋಡಿಸ್ಕೋಬೇಕು ಇದ್ದದ್ರಲ್ಲೇ, ಹಾಗಾಗಿ ಜೋಡಿಸಿದ್ದೀನಿ. ಇದು ಬಚ್ಚಲ. ಹಾಗೆ ಲೆಫ್ಟಿಗೆ ತಿರುಗಿದ್ರೆ ಅಡುಗೆ ಮನೆ. ಅಡುಗೆ ಮನೆ ಕಟ್ಟೆ ನಮ್ಮದು ಚಿಕ್ಕದಾಗಿರೋದ್ರಿಂದ ಹಾಗೆ ಇದ್ದದ್ರಲ್ಲೇ ಚಿಕ್ಕದಾಗಿ ಚೊಕ್ಕದಾಗಿ ಜೋಡಿಸ್ಕೊಂಡಿದ್ದೀನಿ. ಇದು ಏನು ಅಂತ ಗೊತ್ತು ಎಲ್ಲರಿಗೂ, ಇದು ಪರಾತ ತಾಮ್ರದ್ದು. ಇದನ್ನು ನನಗೆ ಅಜ್ಜಿ ಕೊಟ್ಟಿದ್ದು ಆವಾಗ. ಅಲ್ಲಿ ಬರ್ಸಿದ್ದಾರೆ ನೋಡಿ, ಕೊಪ್ಪಳ ನಾಗಮ್ಮ ಬೆಣ್ಣೆ, ಅವ್ರದ್ದು ಅಡ್ಡ ಹೆಸ್ರು ಬೆಣ್ಣೆ, ಮೊಮ್ಮಗಳು ರೇಖಾ, ರೇಖಾಗೆ ಕೊಟ್ಟಿದ್ದು. ಇದು ನಮ್ಮಜ್ಜಿ ನನಗಾಗಿ ಅವತ್ತಿಗೆ ಕೊಡಿಸ್ಕೊಟ್ಟಿದ್ದಾರೆ, ಅದನ್ನು ಇವತ್ತಿನವರೆಗೂ ಕಾಪಾಡ್ಕೊಂಡು ಬಂದಿದ್ದೀನಿ. ಇದು ಮೈಸೂರು ಸ್ಯಾಂಡಲ್ ಡಿಶ್ ವಾಷರು, ಪಾತ್ರೆ ತೊಳೆಯೋದಿದು. ಇದಾದಮೇಲೆ ಹಂಡೆ, ಇದನ್ನು ಕೂಡ ನಮ್ಮ ಅಜ್ಜಿ ಕೊಡಿಸಿದ್ದು ತಾಮ್ರದ್ದು. ಕಿಚನ್ ಟವಲ್ಸ್, ನನ್ನ ಹತ್ರ ತುಂಬ ಕಿಚನ್ ಟವಲ್ಸ್ ಇದ್ದಾವೆ. ಅದಾದಮೇಲೆ ಗ್ಯಾಸ್ ಕಟ್ಟೆ ಕೆಳಗೆ ಈ ಥರ ಹೆಚ್ಚಿನ ಪಾತ್ರೆಗಳನ್ನ ಜೋಡಿಸ್ಕೊಂಡಿದ್ದೀನಿ. ಇಷ್ಟೇ ನೋಡಿ ಕಿಚನ್ನು. ಅದಾದಮೇಲೆ ಬೆಡ್ರೂಮು. ಬೆಡ್ರೂಮ್ ಕೂಡ ಪುಟ್ಟದಾಗಿದೆ, ಇದ್ದದ್ರಲ್ಲೇ ಹಾಗೆ ಹೊಂದಿಸ್ಕೊಂಡಿದ್ದೀನಿ. ಏನು ಹೀಗಿದೆ ಅನ್ಕೋಬೇಡಿ, ಬಟ್ಟೆ ಮಡಚಬೇಕು ಅಂತ ತಂದು ಚೇರ್ ಮೇಲೆ ಇಟ್ಟಿದ್ದೀನಿ. ಒಂದು ಬೀರು ಇದೆ, ಫ್ರಿಜ್ ಇದೆ. ನಾವು ಈ ಮನೆಗೆ ಬರಬೇಕಾದ್ರೆ ಆ್ಯಕ್ಚುಲಿ ಪಾತ್ರೆಗಳನ್ನೆಲ್ಲ ನಾವು ಕಾರ್ ಡಿಕ್ಕಿಲಿ ಹಾಕ್ಕೊಂಬಂದಿದ್ವಿ, ಅಷ್ಟೇ ಪಾತ್ರೆ ಇದ್ದಿದ್ದು. ಈ ಹಿಂಗೆ ಕಾಲ ಕಳೀತಾ ಕಳೀತಾ ಒಂದೊಂದೇ ಒಂದೊಂದೇ ತೊಗೊಳ್ತಾ ತೊಗೊಳ್ತಾ ಇಷ್ಟೊಂದು ಸಾಮಾನು ಮನೇಲಿ ಹಾಗೆ ಹೆಚ್ಚಾಗ್ತಾ ಹೋಗಿದೆ. ಅದಾದಮೇಲೆ ಫ್ರಿಜ್ಗೆ ಇದು ಸಾರಿ ಬೀರುಗೊಂದು ಕೀ ಚೈನ್ ಹಾಕಿದ್ದೀನಿ. ಇದು ನನಗೆ ತುಂಬ ಇಷ್ಟ ಕೀ ಚೈನು, ಹಾಗೆ ನಿಮಗೆ ತೋರಿಸಿದೆ. ಇದು ಆರು ಅಡಿ ಆರೂವರೆ ಅಡಿದು ಬೀರು ಇದು. ಇದ್ರ ಮೇಲೆ ಕೆಲವು ಫ್ರಿಜ್ ಮ್ಯಾಗೆಟ್ ಮ್ಯಾಗ್ನೆಟ್ ಇರ್ತಾವಲ್ಲ, ಅಂಟಿಸಿದ್ದೀನಿ. ನನಗೂ ಫ್ರಿಡ್ಜ್ ಮ್ಯಾಗ್ನೆಟ್ ಅಂದರೆ ತುಂಬ ಇಷ್ಟ.
ಇದು ನೋಡಿ, ಹಣ್ಣಿನ ಬುಟ್ಟಿ ಥರ ತುಂಬ ಚೆನ್ನಾಗಿದೆ. ಇದರಲ್ಲಿ ಕೂಡ ನಾವು ಪಾಸ್ಪೋರ್ಟ್ ಸೈಜ್ ಫೋಟೋ ಹಾಕ್ಬೋದು ಈ ಮ್ಯಾಗ್ನೆಟಲ್ಲೂ, ಆ ಥರ ಅದು ಇರೋದು. ಆಮೇಲೆ ಜೋಡಿ ಹಂಸ, ಒಂದು smiley face, be happy no B P ಅನ್ನೋ ಥರ. <laughs> ಓಕೆ ಫ್ರೆಂಡ್ಸ್, ಇಷ್ಟು ಮಾತ್ರ ನಮ್ಮ ಮನೆ ಟೂರು. ಪುಟ್ಟ ಮನೆಯ ಪುಟ್ಟ hometour ಮಾಡಿದ್ದೀನಿ. ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಪುಟ್ಟ ಮನೆಯ ಪುಟ್ಟ hometour ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇದೇ ಥರ ನನ್ನೆಲ್ಲ ವೀಡಿಯೋಗಳನ್ನ ನೋಡಿ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ನಮಸ್ಕಾರ.